ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೇರಿ? ನಾವು ಬಂದಿದ್ದೇವ್ರಿ ಇವತ್ತು ಐನಾಪುರಕ್ಕೆ ನೋಡ್ರಿ. ಇಲ್ಲಿ ಶ್ರೀ ಕರಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವ್ರಿ. ಇಲ್ಲಿ ರೀ 21 ವರ್ಷಕ್ಕೊಮ್ಮೆ ಆಗುವಂಥ ಲಕ್ಷ ದೀಪ ದೀಪೋತ್ಸವಕ್ಕೆ ಬಂದಿದ್ದೇವೆ ನೋಡ್ರಿ. ಇಲ್ಲಿ ಹಲವಾರು ಕಡೆಯಿಂದ ಪಾಲ್ಕಿಗಳು ಬರ್ತಾವ್ರಿ. ಅಂದ್ರೆ 51 ಪಾಲ್ಕಿಕ್ಕಿಂತನೂ ಹೆಚ್ಚು ಪಾಲ್ಕಿಗಳು ಬರ್ತಾವೆ ನೋಡ್ರಿ. ಇಲ್ಲಿ ಬೇರೆ ಬೇರೆ ಊರ ಕಡೆಯಿಂದ ರೀ, ಆ ಕಡೆ ಈ ಕಡೆ ಹಳ್ಳಿಗಳ ಕಡೆಯಿಂದ ಅಂದ್ರೆ 51 ಪಾಲ್ಕಿಕ್ಕಿಂತ ಹೆಚ್ಚು ಪಾಲ್ಕಿಗಳ ಇಲ್ಲಿ ಬರ್ತಾವೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ ಜಾತ್ರೆ ರೀ. 5 ದಿವ್ಸ ಊಟ ಇಟ್ಟಿದ್ರು ನೋಡ್ರಿ ಇಲ್ಲಿ. ಅಷ್ಟು ಲಕ್ಷ ಗಂಟ್ಲೆ ಮಂದಿ ಬರ್ತಾರ್ರಿ ದೀಪೋತ್ಸವ ಆಚರಣೆ ಮಾಡಾಕ್ರಿ. ಯಾರೆಲ್ಲ ಈ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಲೈಕ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆನ ಪ್ಲೀಸ್ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡ್ರಿ ದೇವ್ರ ಯಾವ ರೀತಿ ಕಾಣತ್ತಾರಂತಂದ್ರೆ ಎಲ್ಲ ಪಾಲ್ಕಿಂದ ತಳಗ್ ಕುಂಡ್ಸಿದ್ರಿ ದೇವ್ರುಗಳನ್ರಿ. 50ಕ್ಕಿಂತ ಹೆಚ್ಚು ಬಂದಿದ್ದು ರೀ. ಇನ್ನು ನಾವು ಹೊರಗೆ ಹೋಗಿ ಹೊಂಟಿದ್ದು ರೀ, ಇನ್ನು ಬರಾಕತ್ತಿದ್ದು ರೀ ಹಂಗೆ ಪಾಲ್ಕಿಗಳ್ರಿ. ದಯವಿಟ್ಟು ಈ ವಿಡಿಯೋನ ಎಂಡ್ವರೆಗೂ ನೋಡ್ರಿ. ನಿಮ್ಮ ಮನಸ್ಸಿಕೆನ ತಿಳಿಸ್ವಾರಿ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಮನಸ್ಸಿಗೆ ತಿಳಿಸ್ರಿ ಕಮೆಂಟ್ ಬಾಕ್ಸ್ ಒಳಗೆ ರೀ. ಹಂಗೆ ಯಾರೆಲ್ಲ ಐನಾಪುರದವ್ರು ನೋಡಾಕ್ತೀರಿ, ದಯವಿಟ್ಟು ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಇಲ್ಲಿ ಪಾಲ್ಕಿ ಇದಾವ್ರಿ. ಪಾಲ್ಕಿ ಎಲ್ಲ ಪಾಲ್ಕಿಗಳಂತೂ ಭಾಳ ಬಂದಿದ್ದು ರೀ. ಇನ್ನೂ ಬರಾಕತ್ತಿದ್ದು ರೀ ಹೊರಗೆ. ಇವ್ರು ನಮಸ್ಕಾರ ಮಾಡ್ಕೊಂಡು ನಿಂತಾರ್ರಿ, ಅವ್ರು ನಮ್ಮ ಅತ್ತೆರ್ರಿ. ಗುಡಿನೂ ಅಷ್ಟ ಚಂದ ಅಲಂಕಾರ ಮಾಡಿದ್ರು ನೋಡ್ರಿ. ದೇವ್ರು ನೋಡಾಕ ಎರಡು ಕಣ್ ಸಾಲ, ಅಷ್ಟು ಚಂದ ಕಾಣತಿತ್ರಿ ಗುಡಿ ಮತ್ತು ದೇವ್ರ ಜಾತ್ರೆ. ಅದೇನಲ್ಲ ರೀ, ಅಷ್ಟು ಚಂದ ಅಂದ್ರೆ ಚಂದ ಕಾಣತ್ತಿತ್ತು ನೋಡ್ರಿ. ನಾ ಫಸ್ಟ್ ಹೋದ ಮುಂದೆ ಏನೇನು ವೀಡಿಯೋ ಮಾಡಿರ್ಕಿಲ್ರಿ, ಅಲ್ಲೇ ಗುಡಿ ಒಳಗೆ ಮಾಡ್ಕೊಂಡು ಹೊರಗೆ ಬಂದು ರೀ ವಿಡಿಯೋ. ನೋಡ್ತಾ ಇರ್ಬೋದು ರೀ, ಇಲ್ಲಿ ಕಂಬಳಿ ದೇವ್ರಿಗೆ ಹಾಸೋ ಕಂಬಳಿ ರೀ ಮತ್ತು ತಾಯ್ತಾತ್ ಎಲ್ಲ ಮಾರಾಕತ್ತೀರ್ರಿ. ಕುರಿ ಉಣ್ಣಿ ಕೂದಲೇ ಮಾಡಿರೋ ಅಂತಹ ಕೈ ಕಟ್ಕೋದ್ರಿ ತಾಯ್ತ ಮತ್ತು ಕೊಳ್ಳ ಹಾಕೊಳ್ಳೋದ್ರಿ ಅಂತೆಲ್ಲ ಮಾಡಿದ್ರಿ. ಇಲ್ಲಿ ಇನ್ನೂ ಬರಾಕತ್ತಿದ್ದು ನೋಡ್ರಿ ಫ್ರೆಂಡ್ಸ ಪಾಲ್ಕಿಗಳ್ರಿ.
ಪಾಲ್ಕಿ ಅಂತೂ ಎಲ್ಲ ಹೋದು ರೀ ಗುಡಿ ಒಳಗಡೆ. ಇನ್ನೂ ಒಂದೊಂದು ಬರಾಕ್ತಿದ್ದು ರೀ, ಆದರೆ ನಮ್ಗೆ ಟೈಮ್ ಆಗಿತ್ತು. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ದಯವಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗಡೆ ತಿಳಿಸ್ರಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡತ್ತೇನೆ ರೀ. ಮತ್ತಿನ್ನು ಮುಂದಿನ ವಿಡಿಯೋದಾಗ ಮತ್ತೆ ಸಿಗುನಂತ್ರಿ. ಅಲ್ಲಿವರೆಗೂ tata, bye bye, take care ನೋಡ್ರಿ.